ಇವತ್ತು ಸಂಜೆ ಏಳು ಮೂವತ್ತಕ್ಕೆ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಮತ್ತೊಂದು ರಣರೋಚಕ ಪಂದ್ಯಕ್ಕೆ ಸಾಕ್ಷಿಯಾಗಲಿದೆ. ಹೌದು, ಇವತ್ತು ಐಪಿಎಲ್ನ ಬದ್ಧ ವೈರಿಗಳಾದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ಮುಖಾಮುಖಿಯಾಗಲಿವೆ. ಈ ಪಂದ್ಯವನ್ನ ಕಣ್ತುಂಬಿಕೊಳ್ಳುವುದಕ್ಕೆ ಕ್ರಿಕೆಟ್ ಜಗತ್ತು ಕಾತರದಿಂದ ಕಾಯ್ತಿದೆ. ಈಗಾಗಲೇ ಹತ್ತು ಪಂದ್ಯಗಳನ್ನ ಆಡಿ ಏಳು ಪಂದ್ಯ ಗೆದ್ದಿರುವಂತಹ ಆರ್ಸಿಬಿ ಸದ್ಯಕ್ಕೆ ಪ್ಲೇ ಆಫ್ ಕಡೆ ಗಮನ ಹರಿಸಿದೆ. ಕೇವಲ ಎರಡು ಪಂದ್ಯ ಗೆದ್ದು ಟೂರ್ನಿಯಿಂದ ಹೊರಬಿದ್ದಿರುವಂತಹ ಚೆನ್ನೈ ಸೂಪರ್ ಕಿಂಗ್ಸ್ ಈ ಪಂದ್ಯವನ್ನ ಗೆಲ್ಲಬೇಕು ಅನ್ನೋ ಕಾತರದಲ್ಲಿದ್ದಾರೆ. ಹಾಗೆಯೇ ಚೆನ್ನೈನ ಸ್ಟೇಡಿಯಂನಲ್ಲೇ ಚೆನ್ನೈಯನ್ನ ಬಗ್ಗು ಬಡಿದಂತಹ ಆರ್ಸಿಬಿ ವಿರುದ್ಧ ಸೇಡನ್ನ ತೀರಿಸಿಕೊಳ್ಳುವ ತವಕದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಇದ್ದಾರೆ. ಇನ್ನು ಆರ್ಸಿಬಿ ಅಂತೂ ಈ ಸೀಸನ್ನಲ್ಲಿ ಒಳ್ಳೆ ಫಾರ್ಮ್ನಲ್ಲಿದೆ. ತವರಿನಲ್ಲಿ ಮೂರು ಪಂದ್ಯಗಳನ್ನ ಸೋತು ನಾಲ್ಕನೇ ಪಂದ್ಯವನ್ನ ಗೆಲ್ಲುವ ಮೂಲಕ ತವರಿನ ಸರಣಿ ಸೋಲಿಗೆ ಫುಲ್ ಸ್ಟಾಪ್ ಅನ್ನ ಇಟ್ಟಿದೆ. ಇನ್ನು ತವರಿನಿಂದಾಚೆಗೆ ಆಡಿರುವಂತಹ ಎಲ್ಲಾ ಪಂದ್ಯಗಳನ್ನ ಕೂಡ ಆರ್ಸಿಬಿ ಗೆದ್ದು ಬೀಗಿದೆ. ಹಾಗಾಗಿ ಆರ್ಸಿಬಿ ತಂಡ ಹೆಚ್ಚು ಆತ್ಮವಿಶ್ವಾಸದಿಂದ ಇದ್ದು ಇವತ್ತಿನ ಪಂದ್ಯವನ್ನ ಗೆಲ್ಲೋ ಮೂಲಕ ಚೆನ್ನೈಗೆ ಬಿಗ್ ಶಾಕ್ ಅನ್ನ ಕೊಡುವುದಕ್ಕೆ ತಯಾರಿ ಮಾಡಿಕೊಳ್ತಿದೆ. ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡಿಂಗ್ ಮೂರು ವಿಭಾಗದಲ್ಲೂ ಕೂಡ ಒಳ್ಳೆಯ ಪ್ರದರ್ಶನವನ್ನ ಆರ್ಸಿಬಿ ಟೀಮ್ ಮೆಂಬರ್ಸ್ ಕೊಡ್ತಿದ್ದಾರೆ. ವಿರಾಟ್ ಕೊಹ್ಲಿ, ಫಿಲ್ ಸಾಲ್ಟ್, ಪಡಿಕಲ್, ಹೇಜಲ್ವುಡ್, ಕೃಣಾಲ್ ಪಾಂಡ್ಯ, ಸುಯೇಶ್ ಶರ್ಮಾ ತಮ್ಮ ಆಟದಲ್ಲಿ ಕನ್ಸಿಸ್ಟೆನ್ಸಿಯನ್ನ ಕಾಯ್ದುಕೊಂಡಿದ್ದಾರೆ. ಕಳೆದ ಮೂರು ಪಂದ್ಯಗಳನ್ನ ಗೆದ್ದಿರುವಂತಹ ಆರ್ಸಿಬಿ ಹ್ಯಾಟ್ರಿಕ್ ಬಾರಿಸಿದ್ದು ಈ ಪಂದ್ಯವನ್ನ ಕೂಡ ಗೆದ್ದು ಪ್ಲೇ ಆಫ್ಗೆ ಎಂಟ್ರಿ ಕೊಡುವ ತವಕದಲ್ಲಿದೆ. ಇನ್ನು ಆಟದ ವಿಚಾರಕ್ಕೆ ಬರೋದಾದ್ರೆ, ಓಪನರ್ಸ್ ಆದಂತಹ ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ಹೆಚ್ಚು ಕಾಲ ಕ್ರೀಸ್ನಲ್ಲಿ ಇದ್ರೆ ಆರ್ಸಿಬಿಗೆ ಹೆಚ್ಚು ಲಾಭ ಆಗುತ್ತೆ. ಅದರಲ್ಲೂ ಸಾಲ್ಟ್ ಅವರು ಕೊಹ್ಲಿ ಅವರಿಗೆ ಒಳ್ಳೆ ಸಾಥ್ ಕೊಡಬೇಕಿದೆ. ಇನ್ನು ಮೂರನೇ ಕ್ರಮಾಂಕದಲ್ಲಿ ಬರುವಂತಹ ದೇವದತ್ ಪಡಿಕಲ್ ಅವರು ತಂಡಕ್ಕೆ ಆಸರೆಯಾಗಬೇಕಿದೆ. ಹಾಗೆಯೇ ಆರ್ಸಿಬಿ ನಾಯಕ ರಜತ್ ಪಟಿದಾರ್ ಅವರಿಂದ ನಿರೀಕ್ಷಿತ ಆಟ ಇನ್ನೂ ಕೂಡ ಬಂದಿಲ್ಲ. ಆರಂಭಿಕ ಪಂದ್ಯಗಳನ್ನ ಬಿಟ್ರೆ ಅವರು ತಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಆಟವನ್ನ ಆಡ್ತಿಲ್ಲ ಅನ್ನೋ ಬೇಸರ ಕೂಡ ಇದೆ. ಇನ್ನು ಆರ್ಸಿಬಿಯ ಬೌಲಿಂಗ್ ವಿಭಾಗದಲ್ಲಿ ಸ್ಟಾರ್ ವೇಗಿ ಜೋಶ್ ಹೇಜಲ್ವುಡ್, ಕೃಣಾಲ್ ಪಾಂಡ್ಯ, ಭುವನೇಶ್ವರ್ ಕುಮಾರ್ ಮತ್ತು ಸುಯೇಶ್ ಶರ್ಮಾ ಒಳ್ಳೆ ಫಾರ್ಮ್ನಲ್ಲಿದ್ದಾರೆ. ಚೆನ್ನೈ ಬ್ಯಾಟರ್ಗಳಿಗೆ ಬೆವರಿಳಿಸುವ ಸಾಧ್ಯತೆ ಇದೆ. ಚೆನ್ನೈ ಬೌಲಿಂಗ್, ಬ್ಯಾಟಿಂಗ್ ಮತ್ತು ಫೀಲ್ಡಿಂಗ್ ವಿಭಾಗದಲ್ಲೂ ಕೂಡ ಉತ್ತಮ ಪ್ರದರ್ಶನವನ್ನ ಈ ಬಾರಿಯ ಐಪಿಎಲ್ ಸೀಸನ್ನಲ್ಲಿ ಕೊಟ್ಟಿಲ್ಲ. ಹಾಗಾಗಿ ಚೆನ್ನೈ ಬೌಲಿಂಗ್ ಪಡೆಯ ವೈಫಲ್ಯ ಆರ್ಸಿಬಿಗೆ ಇಲ್ಲಿ ಪ್ಲಸ್ ಆಗುತ್ತಾ ಅನ್ನೋ ಕುತೂಹಲ ಇದೆ. ಚೆನ್ನೈನ ಫಾಸ್ಟ್ ಬೌಲರ್ಸ್ ಆದ ಖಲೀಲ್ ಅಹಮದ್, ಸ್ಪಿನ್ನರ್ ನೂರ್ ಅಹಮದ್ ಅವರನ್ನ ಹೊರತುಪಡಿಸಿದ್ರೆ ಉಳಿದವರು ವೈಫಲ್ಯ ಕಂಡಿದ್ದಾರೆ. ಇನ್ನು ಚೆನ್ನೈನ ಬ್ಯಾಟರ್ಗಳಾದ ಆಯುಷ್ ಮಾತ್ರೆ, ಸ್ಯಾಮ್ ಕರನ್, ಡೇವಾಲ್ಡ್ ಬ್ರೇವಿಸ್, ಶಿವಂ ದುಬೆ ಅವರು ತಮ್ಮ ಉತ್ತಮ ಬ್ಯಾಟಿಂಗ್ ಮೂಲಕ ಧೋನಿ ಪಡೆಗೆ ನೆರವಾಗಬೇಕಿದೆ. ಇನ್ನು ಇವತ್ತಿನ ಹೈ ವೋಲ್ಟೇಜ್ ಪಂದ್ಯಕ್ಕೆ ಇನ್ನು ಇವತ್ತಿನ ಹೈ ವೋಲ್ಟೇಜ್ ಕದನಕ್ಕೆ ಮಳೆಕಾಟ ಶುರುವಾಗುತ್ತಾ ಅನ್ನೋ ಭೀತಿ ಕೂಡ ಇದೆ. ಯಾಕಂದ್ರೆ ಮೂರು ದಿನಗಳ ಕಾಲ ಬೆಂಗಳೂರಿನಲ್ಲಿ ಮಳೆ ಆಗುತ್ತೆ ಅಂತ ಹೇಳಿ ವೆದರ್ ಡಿಪಾರ್ಟ್ಮೆಂಟ್ ಮುನ್ಸೂಚನೆಯನ್ನ ಕೊಟ್ಟಿದೆ. ಇಂದು ಕೂಡ ಮಳೆ ಸುರಿದ್ರೆ ಹೈ ವೋಲ್ಟೇಜ್ ಕದನದ ಮೇಲೆ.
ಪರಿಣಾಮ ಬೀರುವ ಸಾಧ್ಯತೆ ಇದೆ. ಒಂದು ಕಡೆ ಚೆನ್ನೈ ಸೇಡನ್ನ ತೀರಿಸಿಕೊಳ್ಳುವ ತವಕದಲ್ಲಿದ್ರೆ, ಮತ್ತೊಂದು ಕಡೆ ಆರ್ಸಿಬಿ ಈ ಪಂದ್ಯವನ್ನ ಗೆಲ್ಲೋ ಮೂಲಕ ಪ್ಲೇ ಆಫ್ ಎಂಟ್ರಿ ಕೊಡೋಕೆ ಗಮನವನ್ನ ಹರಿಸಿದೆ. ಆದರೆ ಅಭಿಮಾನಿಗಳಿಗಂತೂ ಇವತ್ತಿನ ಈ ಒಂದು ಹಣಾಹಣಿ ದೊಡ್ಡ ಹಬ್ಬವೇ ಆಗಲಿದೆ. ಯಾಕಂದ್ರೆ ಚೆನ್ನೈ ಫ್ಯಾನ್ಸ್ ಮತ್ತು ಆರ್ಸಿಬಿ ಫ್ಯಾನ್ಸ್ಗೆ ಅಷ್ಟೊಂದು ಕ್ರೇಜ್.